ಇಂದು ಜಿಬಿಎ ಕೇಂದ್ರ ಕಚೇರಿಗೆ ಸಿದ್ದರಾಮಯ್ಯ ಭೇಟಿಯನ್ನ ಕೊಡಲಿದ್ದಾರೆ. ಸಿಎಂ ಭೇಟಿ ಹಿನ್ನೆಲೆ ಪೌರ ಸಭಾಂಗಣಕ್ಕೆ ಹೈಟೆಕ್ ಸ್ಪರ್ಶ ಕೂಡ ಕೊಡಲಾಗಿದೆ. ಇನ್ನು ಜಿಬಿಎ ಆದ ನಂತರ ಮೊದಲ ಬಾರಿಗೆ ಸಿಎಂ ವಿಸಿಟ್ ಮಾಡ್ತಾ ಇರುವಂಥದ್ದು. ಜಿಬಿಎಗೆ ಎಪ್ಪತ್ತೈದು ಸದಸ್ಯರ ನೇಮಕ ಮಾಡಿದೆ ಕೈ ಸರ್ಕಾರ. ಜಿಬಿಎ ಕಚೇರಿಯ ಕೆಂಪೇಗೌಡ ಸಭಾಂಗಣದಲ್ಲಿ ಮೀಟಿಂಗ್ ಅನ್ನು ಆಯೋಜನೆ ಮಾಡಿರುವಂಥದ್ದು. ಬೆಂಗಳೂರಿನ ಅಭಿವೃದ್ಧಿ ಮತ್ತೆ ಕುಂದು ಕೊರತೆಗಳ ಬಗ್ಗೆ ಈ ಒಂದು ಸಭೆಯಲ್ಲಿ ಚರ್ಚೆ ಆಗುವಂತಹ ಸಾಧ್ಯತೆಗಳು ಇದೆಯಂತೆ. ಅನುದಾನದಲ್ಲಿ ಯಾವೆಲ್ಲ ಕಾಮಗಾರಿಯನ್ನ ಮಾಡಿದ್ದೀರಾ, ಈಗ ಮಳೆಗಾಲದಲ್ಲಿ ಪ್ರವಾಹ ತಡೆಗೆ ಏನೆಲ್ಲ ಕ್ರಮ ಆಗ್ತಾ ಇದೆ, ಒಣಗಿದ ಮರ ಕೊಂಬೆಗಳನ್ನ ತೆರವಿಗೆ ಸೂಚನೆ ಸಾಧ್ಯತೆ ಅಂತ ಹೇಳಲಾಗ್ತಾ ಇದೆ. ಜಿಬಿಎಗೆ ಎಪ್ಪತ್ತೈದು ಸದಸ್ಯರ ನೇಮಕ ಮಾಡಿದೆ ಕೈ ಸರ್ಕಾರ. ಡಿಸಿಎಂ ಸೇರಿ ಬೆಂಗಳೂರಿನ ಶಾಸಕರು ಸದಸ್ಯರುಗಳು ಕೂಡ ಭಾಗಿಯಾಗ್ತಾರೆ. ಸಿಎಂ ಭೇಟಿ ಹಿನ್ನೆಲೆ ಪೌರ ಸಭಾಂಗಣಕ್ಕೆ ಇದೀಗ ಹೈಟೆಕ್ ಸ್ಪರ್ಶವನ್ನು ಕೂಡ ಕೊಟ್ಟಿರುವಂಥದ್ದು. ಸೊ ಮೊದಲ ಬಾರಿಗೆ ಅಂದ್ರೆ ಜಿಬಿಎ ಆದ ಮೊದಲ ಬಾರಿಗೆ ಸಿಎಂ ಭೇಟಿಯನ್ನ ಕೊಡ್ತಾ ಇದ್ದಾರೆ. ಜಿಬಿಎ ಅಧ್ಯಕ್ಷರಾಗಿರುವಂತಹ CM siddaramaiah gba ಸದಸ್ಯರೊಂದಿಗೆ ಇವತ್ತು ಸಭೆಯನ್ನು ಕೂಡ ನಡೆಸೋದಕ್ಕೆ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗ್ತಾ ಇದೆ. ಬೆಂಗಳೂರು ಶಾಸಕರು, ಸದಸ್ಯರು, ಡಿಸಿಎಂ ಭಾಗಿಯಾಗ್ತಾ ಇದ್ದಾರೆ ಸಭೆಯಲ್ಲಿ. ಈ ಜಿಬಿಎಗೆ ಸಂಬಂಧಿಸಿದಂತಹ ಕಾರ್ಯಸೂಚಿ ಬಗ್ಗೆ ಚರ್ಚೆ ನಡೆಸುವಂತಹ ಸಾಧ್ಯತೆಗಳಿದೆ. ಹಾಗೆ ರಸ್ತೆ ಗುಂಡಿಗಳು, ಒಣಗಿದ ಮರ ಕೊಂಬೆಗಳನ್ನು ತೆರವು ಮಾಡೋದ್ರ ಬಗ್ಗೆ ಆಗಿರ್ಬೋದು, ಟೌನ್ ಪ್ಲಾನ್ ಇಲಾಖೆಯಲ್ಲಿನ ನಕ್ಷೆ ಮಂಜೂರಾತಿ ಬಗ್ಗೆ ಆಗಿರ್ಬೋದು, ರಸ್ತೆ ಅಗಲೀಕರಣ ವೇಳೆ ಟಿಡಿಆರ್ ಹಂಚಿಕೆ ಕುರಿತಾಗಿ, ಇನ್ನು ಬಿಸ್ಮೈಲ್ ನಿಗಮದ ಕಾಮಗಾರಿಗಳ ಬಗ್ಗೆ ಚರ್ಚೆ ನಡೆಸ್ತಾರೆ. ಐದು ನಗರ ಪಾಲಿಕೆಗಳ ಬಜೆಟ್ಗೆ ಅನುಮೋದನೆ ಕುರಿತಾಗಿ ಆಗಿರಬಹುದು. ಇದೆಲ್ಲದರ ಬಗ್ಗೆ ಮತ್ತೆ ಫ್ಲೈಓವರ್ಗಳು, ಅಂಡರ್ ಪಾಸ್ಗಳು, ಟನಲ್ ರಸ್ತೆ ಇವೆಲ್ಲದರ ನಿರ್ಮಾಣಗಳ ಬಗ್ಗೆ ಚರ್ಚೆಯನ್ನ ನಡೆಸೋದಕ್ಕೆ ಪ್ಲಾನಿಂಗ್ ಮಾಡಲಾಗಿದೆಯಂತೆ.